ಇಲ್ಲಿ ನೋಡಿ, ಈ ಕಾಯ್ದಿಟ್ಟ ಅರಣ್ಯದಲ್ಲಿ ಎಲ್ಲ ಮರ ಗಿಡಗಳು ಎಲೆ ಉದುರ್ಯಾವ. ಇದು ಯಾವ ರೀತಿ ಕಾಣ್ತಂದ್ರೆ, ಎಷ್ಟೋ ವರ್ಷ ಮಳೆ ಹೋಗಿ ನೀರಿನ ತೇವಾಂಶ ಇಲ್ಲದೆ ಈ ಥರ ಮರಗಳೆಲ್ಲ ಒಣಗಿ ಹೋಗ್ಯಾವಂತಂದು ತಿಳ್ಕೊಬೇಡಿ. ಕಾರಣ ಏನಂದರೆ, ಇದು ವಸಂತ ಕಾಲ ಪ್ರಾರಂಭ ಆಕತಿನ್ನು. ಹಾಗಾಗಿ ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಮುಗುಳ್ನಾಗೆ ಚಿಗುರು ಬರ್ತಕ್ಕಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಈ ಗಿಡ ಎಲ್ಲ ಹೊಸ ಚಿಗುರು ಬಂದ್ಬಿಟ್ಟೈತಿ. ಇನ್ನೊಂದು 20 ದಿವಸ ಹೋದ್ರೆ ಈ ಗಿಡ ಅಥವಾ ಈ ಮರದಡಿ ಮನಿಕಂದ್ರೆ ನೆಮ್ಮದಿಯಿಂದ ನಿದ್ದೆ ಬರ್ತೈತಿ. ಇದರಂತೆ ಮಾರ್ಚ್ 25ರ ಒಳಗಾಗಿ ಇಡೀ ಅರಣ್ಯವೇ ಹೊಸ ಹಳೆ ಬೇರು ಹೊಸ ಚಿಗುರು ಬರ್ತೈತಿ. ಅದೇ ವಸಂತ ಕಾಲ. ಅರಣ್ಯ ಉಳಿಸಿದ್ರೆ ನಾಳಿನ ದಿನಗಳಲ್ಲಿ ಮಳೆಗಾಲ ಆಗ್ತಕ್ಕಂಥದ್ದು. ಪರಿಸರನೇ ಇಲ್ಲದ ಬಳಿಕ ಎಲ್ಲೇ ಮಳೆ ತಡಿತೈತಿ? ಮೊದಲು ಪರಿಸರ ಇರ್ಬೇಕು. ಇಂಥ ಒಂದು ನಿರ್ಜಲನವಾದ ಅರಣ್ಯ ಭೂಪ್ರಾಂತದಲ್ಲಿ ಇಲ್ಲಿ ಒಂದು ಹನಿ ನೀರು ಇರೋಕ್ಕಿಲ್ಲ ಅಂತ ಅನ್ಕೊಂತಾರೆ ಯಾರು ಬಂದ್ರೆ. ಆದರೂ ಇಲ್ಲಿ ಜಲಾಶಯ ಐತಿ. ಇದೆಲ್ಲ ದೇವರ ಸೃಷ್ಟಿ ನಿಯಮ. ಇದು ಈ ಜಲಾಶಯ ಆ ಭಗವಂತ ಪಕ್ಷಿ ಪ್ರಾಣಿಗಾಗಿ ಮೀಸಲಿಟ್ಟಂಥ ಒಂದು ಜಲಾಶಯ ಅಂತ ನಾನು ಅಂದ್ಕೊಂಡಾನೆ. ಕಾರಣ ಏನಂದರೆ, ಎಲ್ಲ ದೇವರ ಆಟ. ಇಲ್ಲಿ ಜಲಾಶಯದಲ್ಲಿ ನೀರೈತಿ. ಪಕ್ಷಿ ಪ್ರಾಣಿಗಳು ಇಲ್ಲಿ ಬಂದು ನೀರು ಕುಡ್ದು ಹೊಕ್ಕವು. ಈ ಅರಣ್ಯದಲ್ಲಿ ನಾನು ಜಪ ತಪ ಮಾಡ್ಕೊಂತ ಇವು ಅರಣ್ಯದಲ್ಲಿ ಏನಿದೆ, ಏನು ಅಡುಗೆ ಐತೆ ಅನ್ನೋದು ಅರಣ್ಯ ಇಲಾಖೆಯವ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತಿರ್ತೈತಿ. ಯಾಕಂದ್ರೆ ಇವು ಅರಣ್ಯದಲ್ಲಿ ಓಡಾಡೋದು ನಾನು.
ಈ ಜಲಾಶಯ ಅಷ್ಟು ಸುಲಭವಾಗಿ ಬತ್ತಲ್ಲ. ಇದು ಮಾರ್ಚ್ 15ರಿಂದ 20ನೇ ತಾರೀಕು ಬೇಕು ಇದು ಬತ್ತಕ್ಕೆ. ಅಷ್ಟೊತ್ತಿಗೆಲ್ಲ ಮಳೆಗಾಲ ಆಕೈತಿ, ಮತ್ತು ನೀರು ಬರ್ತೈತಿ ಇಲ್ಲಿ. ಹೆಚ್ಚಿನ ಮಳೆಗಾಲ ಆದಾಗ ಇಲ್ಲಿ ಅಪಾಯಕಾರಿ, ಮನುಷ್ಯ ಇಲ್ಲಿ ಬರೋ ಮನುಷ್ಯರು ಬರಬಾರ್ದು. ಈ ಜಲಾಶಯ ಬತ್ತಿಂದೆ ಕೆಲವೊಂದು ಸ್ಥಳದಲ್ಲಿ ನಾನು ಗುಂಡಿ ಹೊಡಿತೇನೆ. ಒಂದು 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 4ರಿಂದ 5 ಅಡಿ, ಅಥವಾ ಭಾರಿ ಓವರ್ ಅಂದ್ರೆ ಒಂದು 6 ಅಡಿ ಗುಂಡಿ. 6 ಅಡಿ ಗುಂಡಿ ಹೊಡೆದ್ರೆ 4 ಅಡಿ ಡ್ರೈ ಮಣ್ಣು ಬರ್ತೈತಿ, ಅಂದ್ರೆ ಒಣಗಿದ ಮಣ್ಣು. ಒಂದಡಿ ತೇವಾಂಶದ ಮಣ್ಣು ಬರ್ತೈತಿ. ಇನ್ನೊಂದು ಅಡಿಗೆ ಬಂಜರ, ಅಂದ್ರೆ ಬಸಿ ನೀರಿನ ಮಣ್ಣು ಬರ್ತೈತಿ. ಅಲ್ಲಿ ನೀರು ಬರ್ತೈತಿ. ಆ ನೀರು ಬಂದಾಗ ಆ ಗುಂಡಿ ಒಡೆದು ಹೋಯ್ಬಿಟ್ರೆ ಸಾಕು, ಬೆಳಕರ್ತಿಗಿನ ಅಲ್ಲೆಲ್ಲ ನೀರು ನಿಂತಿರ್ತೈತಿ. ಅದನ್ನು ಪಕ್ಷಿ ಮತ್ತು ಪ್ರಾಣಿಗಳು ಕುಡಿತಕ್ಕಂಥದ್ದು. ಇನ್ನೂ ನೀರೈತಿ, ನಾನು ಗುಂಡಿ ಹೊಡೆಯಲ್ಲ. ನೀರು ಮುಗ್ದು ಗುಂಡಿ ಹೊಡಿತೇನೆ. ಅದು ನನ್ನ ಸ್ವಾಭಿಮಾನತೆ, ಪಕ್ಷಿ ಪ್ರಾಣಿ ಮತ್ತು ಪರಿಸರದ ಮೇಲಿರುವಂಥ ಒಂದು ಪ್ರೀತಿ ಪ್ರೇಮ ಇದು. ಯಾಕಂದ್ರೆ ಇದು ನಾನು ತಪಸ್ಸು ಮಾಡಿದಂಥ ತಪಭೂಮಿ ಇದು. ಹಾಗಾಗಿ ಅದನ್ನು ಹೇಳ್ಕ್ಯಬಾರ್ದು. ಎಡಗೈಲಿ ಮಾಡಿದ ದಾನ ಧರ್ಮ ಬಲಗೈಗೆ ಗೊತ್ತಾಗಬಾರ್ದು, ಆದರೆ ಹೇಳ್ಕ್ಯಂತ ಅದಾನೆ.